ನಾವು <Suchas> ಅದೇ <Suchas> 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 आज वो क्या होता है कितनी उसे बारिया वो क्यों होते हैं ना कोई से जुटे ना बेकार मारे मारे कोई किंतु करवा डेली एक बेटी होता है उनका रहता है किंतु करवा डेट करने को वो करने को आउट करता है तो जाने के लिए उनको एडवांस चाहिए उनके लिए ना बेकार मारे बेटी उधर पास होती है सभी तेरे सिंगल डे ಆನೆಗೆ ಬೆಡ್ತಿದಾ ಅರೆದು ಅವರು ಅಂತ ಹೇಳಿಬಿಟ್ಟು ಔರಂ ಚಾವ್ ಅಂತ ಬಂತುಗಳು. ಮೇಂ ರೆಣಾಚಾವ್ ಅವರು ಬಂದಿಸಾ ಅಲ್ಲಿಗೆ ಔರಂ ಏಟಿಗೆ ನಿಮಗೆ ಅವರು ಏಕದರ ಭೇಸಂತಿದ್ದಾರೆ ಅವರ ನೆರವು கண்டி ಇಲ್ಲ. அடுத்து ನೇಟಲ್ ನೇಟಲ್ ಬಂದಿದಂ. ಮೊಂಡಾ ಗೋವಿಂದ್ ಸರ್ ಅವರು ಓಪಿ ಸಾಹೇಬರು ಡೆಲ್ಲಿ ಕೋಯಿಂದ್ ಇರ್ತಾರೆ. ಇನ್ನ ಒಂದು ಸಮಯಕ್ಕೆ ಬಂತು ಕಾರಣ ಕ್ಯಾಜೂರ್ಗೆ ಆಸ್ಥೆ ಇದೆ. ಏನೋ ಇಲ್ಲಿ ಆದಿಮಕ ಅಂಶ ಅವರ ಕೈಯಲ್ಲಿ ಕೋಯಿಂಟ್